ಸ್ನೇಹಿತರೆ ನಾವಿವಾಗ ಎಲ್ಚೇನಹಳ್ಳಿ ಮೈನ್ ರೋಡಲ್ಲಿ ಜರಗನ ಆರ್ಚ್ ಹತ್ರ ಇದ್ದೀವಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಆ ಕಾರ್ ಹಿಂಭಾಗದಲ್ಲಿ ಆರ್ಚ್ ಪಕ್ಕದಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಒಂದು ಹಣ್ಣಿನ ಅಂಗಡಿ ಕಾಣಿಸ್ತಾ ಇದೆ ಇಲ್ಲಿ ಪಕ್ಕದಲ್ಲಿ ನೋಡಿ ಟ್ರಾಫಿಕ್ ಪೊಲೀಸ್ ಅವರು ನಿಂತಿದ್ದಾರೆ ಅವರು ಆ ಅಂಗಡಿಗೆ ಹೋಗಿಬಿಟ್ಟು ಸ್ಕ್ಯಾನ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ ಈಗ ನಾನು ನನಗೆ ಇದ್ದೀನಿ ಓಕೆ ದಯವಿಟ್ಟು ಫಾಲೋ ಮಾಡಿ ಆಯಿತು ಆಯಿತು ಫಾಲೋ ಬನ್ನಿ ಬನ್ನಿ ಇಲ್ಲ ಇಲ್ಲಿ ಇರಿ ಇಲ್ಲಿ ನೀವು ಮಾತಾಡಬೇಡಿ ಸುಮ್ಮನೆ ಅಂಗಡಿಯ ಹೋಗೋಣ ಅಷ್ಟೇ ಒಂದು ನಿಮಿಷ ಯಾಕೆ ಇಲ್ಲಿಗೆ ಬಂದ್ರಿ ಮೇಡಮ್ ಅದೇ ಆ ಬುಕ್ ತೋರಿಸಿ ಒಮ್ಮೆ ಬುಕ್ ತೋರಿಸಿ ಒಮ್ಮೆ ಅದು ಈ ಬುಕ್ ಒಮ್ಮೆಂದು ಹೌದು ಇದು ಇದು ಏನಿದು ಬರ್ದಿರೋದು ಯಾರ್ದು ನೀವು ಹೇಳಿ ಅವರು ಎಷ್ಟು ಮಾರ್ಸ್ಕೊತಾ ಇದ್ದಾರೆ ಇಲ್ಲಿ ಅಲ್ಲ ಎಷ್ಟು ಮಾರ್ಸ್ಕೊತಾ ಇದ್ದಾರೆ ನಿಮ್ಮ ಹತ್ರ ಫೋನ್ಪೇ ಈಗ ಅವ್ರು ಬಂದಿದ್ರಲ್ವಾ ಅವ್ರ ಹತ್ರ ಏನು ಹೇಳಿದ್ರಿ ಒಂದು ನಿಮಿಷ ಒಂದು ನಿಮಿಷ ಬುಕ್ ಕಳಿಸ್ತೀನಿ ಒಂದು ನಿಮಿಷ ತಗೊಳ್ಳಿ ಫೈನ್ ಇರೀ ನೀವು ಇರಿ ಇರಿ ಮುನ್ನೂರು ರೂಪಾಯಿಯಲ್ಲಿದೆ ಇವತ್ತು ಎಷ್ಟು ತಾರೀಕು ಮೂವತ್ತು ಹಾಂ ಮೂವತ್ತು ಮೂವತ್ತು ಇವತ್ತು ಮೂವತ್ತು ಇಲ್ಲ ಇಲ್ಲ ಬೆಳಿಗ್ಗೆ ಬರ್ತಾರೆ ಬೆಳಿಗ್ಗೆ ಬರ್ತಾರ ಆಯ್ತು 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 ಆಯಿತು ಸರ್ ಸರ್ ಏನು ಮಾಡ್ತಾ ಇದ್ದೀರಾ ಇಲ್ಲಿ ಸರ್ ನಮ್ದು ನೋಡಿ ಕ್ಯಾಮ್ರಾ ಚೆಕ್ ಮಾಡಿ ನಾವು ಅಣ್ಣ ಅವರೇ ಕೇಳಿ ನನ್ನ ಗುರುಗಡೆ ನೀವು ನಿಮ್ಗೂ ನಮ್ ಗೊತ್ತಿರ್ತೇನೆ ಶುರುಗಳೇ ಅಂತ ಬೇಡ ದಯವಿಟ್ಟು ನೀವು ಏನು ಏನ್ ಎಸ್ ಎಷ್ಟೇ ಮಾಡಿದ್ರಿ ಅಲ್ಲ ಅದು ಎಷ್ಟು ಪೇ ಮಾಡಿದ್ರಿ ಅಲ್ಲಿ ಏನ್ ತಪ್ಪು ಮಾಡಿದ್ಯಾ

ಈಗ ನಿಮ್ಮ ನೀವು ಆಮೇಲೆ ಕಟ್ಟಬಹುದು ಇನ್ನೂರು ಕೈ ಮುಗಿತೀನಿ ನಿಮ್ಗೆ ವಿಡಿಯೋಗಳು ನಾಲ್ಕು ವಿಡಿಯೋ ಕೊಡ್ತೀನಿ ಇವಾಗ ಎಷ್ಟೋ ತಿಂಗಳ ಎಷ್ಟು ಸ್ಕ್ಯಾನಿಂಗ್ ಆಗಿದೆ ಅಲ್ಲಿ ನಿಮ್ ಮೊಬೈಲ್ ನಿಮ್ಮ ಕ್ಯಾಮರಾ ಏನೇನು ಇವ್ರ ಇನ್ನೂ ಹೆಲ್ಮೆಟ್ ಇಲ್ಲ ಅಂತ ಬಂದಿದ್ದಕ್ಕೆ ಉಳ್ಳಿಲ್ಲ ಅಂತ ಇನ್ನೂರು ರೂಪಾಯಿ

ಮಂಜು ಅಲ್ಲ ಹೋಗ್ಲಿ ಹೋಗ್ಲಿ ಮಂಜು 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 ಹೋಗ್ಲಿ ಹೋಗ್ಲಿ ಬಿಡಿ ಅಲ್ಲ ಮಂಜು ನಾಚಿಕೆ ಆಗ್ಬೇಕು ಮಂಜು ಮಂಜು ರೀ ಇವತ್ತು ಇರೀ

ನಿಮ್ಮ ಮಾಡಿದ್ರೆ ನನ್ ಜನರ ಎತ್ತರ ಪಾರ್ಟಿಗೆ ಗೌರವ ಇದೆ ಒಂದು ನಿಮಿಷ ಮಾತಾಡಬೇಡಿ ನಮ್ಗೆ ಅದು ಮಾಡ್ತೀವಿ ಒಂದ್ ನಿಮಿಷ ಮೊನ್ನೆ ಸಿಕ್ಕಿದ್ರಿ ಯಾರು ನೀವು ನಿಮ್ಮ ತಂಡ ಅಲ್ಲಿ ಒಂದು ನಿಮಿಷ ಸ್ಪೆಷಲ್ ಡ್ರೈವ್ ಹೇಳ್ತಾರೆ ನಿಮ್ಮ ಆವತ್ತು ನಿಮ್ಗೆ ಹೇಳಿದೆ ನಮ್ಗೆ ಮಾಹಿತಿ ಬಂದಿತ್ತು ಬಂದಿದ್ದೀವಿ ಅಂತ ಅವತ್ತು ಹೇಳಿದೆ ಲೈವ್ ಮಾಡಿದಾಗ ಇವತ್ತು ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಾ ನೀವು ಸ್ಕ್ಯಾನಿಂಗ್ ಏನು ಮಾಡ್ತೀರಾ ಅಲ್ಲಿ ನಾವು ಯಾವುದು ಡೌನ್ ಅಲ್ಲ ಇವನು ಅಲ್ಲ ಹೌದು ಮಾಡ್ತಿದ್ದಾರೆ ನಾವು ಯಾವುದು ಸ್ಕ್ಯಾನ್ ಮಾಡ್ತಿದ್ದಾರೆ ನಾವು ಯಾವುದು ಸ್ಕ್ಯಾನ್ ಒಂದು ಕೆಲಸ ನಾವು ಇದನ್ನ ಸ್ಕ್ಯಾನ ಮಾಡ್ತಲ್ಲ ಅದು ಸ್ಕ್ಯಾನ್ ಮಾಡ್ಕೊಳ್ಳೋಣ ಆಗಿದೆ ಆಗಿದೆ ಯಾ ತಗೊಂಡ್ರೆ ಮಾಡಿದೆ ನೀವು ಮಾತಾಡ್ತೀವಿ அல்ல

ರೋಡ್ ಮಧ್ಯಕ್ಕೆ ಹೋಗಿ ನೋಡಿ ಆ ಗಾಡಿಯಲ್ಲಿ ಕೂತಿದ್ವಿ ನಾವು ನಾವು ನೋಡಿ ನಿಮ್ಗೆ ಹೇಳ್ತೀನಿ ನಾವು ಆ ಗಾಡಿಯಲ್ಲಿ ಕೂತು ಅಲ್ಲಿ ನೋಡಿ ಆಟೋ ನಿಂತಿದೆ ಆಟೋದಲ್ಲಿ ಬಂದಿದ ಸಾಕ್ಷ್ಯ ಇಟ್ಕೊಂಡು ನಾವು ಆಮೇಲೆ ಇಡ್ತಿರೋದು ಇದ್ರಲ್ಲಿ ವಿಡಿಯೋ ಎರಡಿದೆ ನೀವು ನೋಡಿ ಒಮ್ಮೆ ನೋಡಿ ಇದೇ ಹಂಜಿನ ಅಂಗಡಿ ವಿಡಿಯೋಗಳು ನೋಡಿ ನಾವು ಸಾಕ್ಷೆ ಕೆಆರ್ ಇವ್ರಿಗೆ ಕೊಟ್ಟಿರೋದು ಸರ್ಕಾರಕ್ಕೆ ತನ್ನಿ ಬನ್ನಿ ಕೆಲಸ ಕಮ್ಮಿ ಮಾಡಿ ಅಂತ ಮಾಡೋದು ನೋಡಿ ನೀವು ಯಾರು ನೋಡಲ್ಲ ಅಂತ ನಾವು ಎಲ್ಲ ಕಡೆ ಇರ್ತೀವಿ ಆರ್ ಎಸ್ ಅವರು ಎಲ್ಲ ಕಡೆ ಇರ್ತೀವಿ ನೋಡಿ ಅಮ್ಮ ನಿಮ್ಮದು ಎಷ್ಟು ಜಿಗೆ ಎಷ್ಟು ದೊಡ್ಡ ನಿಮ್ಮ ತಪ್ಪಿಲ್ಲ ನಾವು ಒಪ್ಕೋತೀವಿ ಏನಾಗುತ್ತೆ ಗೊತ್ತಾ ಮೊನ್ನೆ ಕೋರಮಂಗಲಲ್ಲಿ ಡೇಟ ಹಿಡಿದ್ವಿ ಓಕೆ ಏನು ಮಾಡ್ತಾರೆ ನಿಮ್ಮ ಹತ್ರ ಎಲ್ಲ ಸ್ಕ್ಯಾನ್ ಮಾಡಿಸ್ತಾರೆ ಸಾಯಂಕಾಲ ಹೊತ್ತು ನಿಮ್ಮ ಹತ್ರ ಎ ಟಿ ಎಮ್ಗೆ ಎ ಟಿ ಎಮ್ಗೆ ಹೋಗ್ಬಿಟ್ಟು ಡ್ರಾ ಮಾಡಿಸ್ಬಿಟ್ಟು ಇವರಿಗೆ ಕ್ಯಾಶ್ ಕೊಡಬೇಕಲ್ವ ನೀವು ಅಲ್ಲ ಇರೋದನ್ನು ಹೇಳಿ ನೀವೇನು ಭಯ ಪಡಬೇಕು

ಈಗ ನೋಡಿ ಏನಂದ್ರೆ ಅವ್ರು ಇನ್ನೂರು ರೂಪಾಯಿ ಮಾಡಿದ್ರು ಐನೂರು ರೂಪಾಯಿ ಫೈನ್ ಇರೋದು ಇಲ್ಲಿ ಕೇಳಮ್ಮ ಐನೂರು ರೂಪಾಯಿ ಫೈನ್ ಐನೂರು ಸರ್ಕಾರಕ್ಕೆ ಹೋಗ್ತಿರ್ತಾ ನೀವು ಇನ್ನೂರು ರೂಪಾಯಿ ಮಾಡಿದ್ರಿ ಅದೇ ಹಿಂಕಣ ಇನ್ನೂರು ರೂಪಾಯಿ ಆಗಿದೆ ಸ್ಕ್ಯಾನ್ ಅಂತ ಅಲ್ವಾ ಹೇಗೆ ಯಾಕಂಗೆ ಮಾಡ್ತೀರಾ ಅವ್ರಿಗೆ ನಿಮಗೆ ಗೊತ್ತು ನನಗೆ ನಿಮ್ಗೆ ಕಷ್ಟ ನೀವು ನಾಳೆಗೆ ನಿಲ್ಲಕ್ಕೆ ಬಿಡಲ್ಲ ಇದು ಏನು ಯಾಕೆ ಮಾಡ್ತಾರೆ ಶ್ಯಾಮಾಂಚು ಅವ್ರ ಏನೋ ಹೇಳ್ತಾ ಇದ್ದಾನೆ ಹೇಳಿ ಹೇಳಿ ಅಲ್ಲ ನೀವ್ ಯಾಕ ಅವ್ರ ಮಾತು ಕೇಳಬೇಕು ಮತ್ತೆ ಅವ್ನು ಮಾಡೋದ ಇವಾಗ ಎಲ್ಲ ನೋಡಿ ಆ ಗಾಡಿಯಲ್ಲಿ ಕೂತಿದ್ವಿ ನಾವು ಅಲ್ಲೊಂದು ಆಟೋ ಇದೆ ನೋಡಿ ಆ ಕಡೆ ಫುಲ್ಲು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ ನೀವು ವ್ಯಾಪಾರ ಮಾಡಿ ಖಂಡಿತವಾಗಿ ಮಾಡಿ ಯಾಕೆ ಮಾಡಿಸ್ತಾ ನೋಡಿ ಬೆಂಗಳೂರಲ್ಲಿ ಎಲ್ಲಾ ಕಡೆ ಮಾತಾಡಿರೋದಲ್ಲ ಎಷ್ಟು ಮಾಡಿದ್ದಾರೆ ಇಲ್ಲ ಇಲ್ಲ

ಈ ಸ್ಕ್ಯಾನ್ ಮಾಡ್ತಾರಲ್ಲ ಮತ್ತೆ ನೀವು ಅವ್ರಿಗೆ ಎಲ್ಲೋ ಮಾಡ್ತಾ ಇದ್ದೀರಾ ಎರಡಕ್ಕೆ ಒಂದು ಥರ ಕೊಡಿ ಒಂದಾದರೆ ನಿಮಗೆ ಭಯ ಪಡಿಸ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿಸ್ಕೊಂಡು ಸಾಯಂಕಾಲ ಅಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಇಷ್ಟಿಷ್ಟು ಜನ ಅಂತ ಹಂಗೆಲ್ಲ ಏನು ಇಲ್ಲ ಅದನ್ನು ಮಾಡಿಕೊಂಡು ಹಂಗೆ ಏನು ಇಲ್ಲ ನೋಡಿ ಗೋರ್ಮಂತ್ ಅಲ್ಲಿ ಮೊನ್ನೆ ಇಪ್ಪತ್ತು ದಿವಸ ಆಗಿದೆ ನಾನು ಫೇಸ್ಬುಕ್ಕಿಗೆ ಹೋಗಿ ಇದೇ ಥರ ಸ್ಕ್ಯಾನ್ ದಿವ್ಸಕ್ಕೆ ಹತ್ತು ಸಾವಿರ ವಾಪಸ್ ಕೊಡ್ತಾ ಇದ್ದಿದ್ದೆ ಅವ್ರಿಗೆ ಡ್ರಾ ಮಾಡಿ ಐನೂರು ರೂಪಾಯಿ ಚಾರ್ಜಸ್ ಬರುತ್ತೆ ಚಾರ್ಜಸ್ ಅವ್ರು ಬೇರೆ ಮಾಡಬೇಕಂತೆ ನೋಡಿದ್ರ ವಿಡಿಯೋ ನನ್ನ ಫೇಸ್ಬುಕ್ ಗೊತ್ತಾಗುತ್ತೆ ಅಲ್ಲ ನಡೆಯೋದು ಜನಗಳು ಸಹಕಾರ ಸಿಗಲ್ಲ ಏನಾದ್ರೆ ಹಿಂಗ್ ಮಾಡಕ್ ಹೋದ್ರ ಅಮ್ಮ ಜೊತೆ ಕೆಲವರು ಇರ್ತಾರಲ್ಲ ಅವ್ರ ಜೊತೆ ಐದೋರ್ ಸಾವಿರ ಅದ್ ಮಾಡ್ತಾರೆ ನಿಮ್ ರೀ ನಾನು ಹೇಳ್ತಾ ಇದ್ದ ನೀವೇನು ನೀವ್ ಹೇಳಿದ್ರ ಅವ್ರಿಗೆ ಬಂದಿಲ್ಲ ಸ್ಕ್ಯಾನ್ ಮಾಡಿ ಅಂತ ಒಂದು ಮಾಹಿತಿ ಕೊಟ್ಟು ಒಂದು ಮಾಹಿತಿ ಕೊಟ್ಟು ಕೇಳಿಸ್ಕೊಳ್ಳಿ ಒಂದು ನಿಮಿಷ ಒಂದು ಮಾಹಿತಿ ಕೊಟ್ಟು ನೀವು ಅವ್ರು ಹೇಳಿದ್ದು ಕೇಳಿ ಅಂದ್ರೆ ಅವರು ನೀವು ಹೇಳಿದ್ ಕೇಳಲಿಲ್ಲ ಅಂದ್ರೆ ಕೇಳಲಿಲ್ಲ ಅಂದ್ರೆ ಇಲ್ಲಿ ಅಂಗಡಿನ ಎತ್ತಿಸ್ತೀರಾ

ನೀವು ದುಡ್ಡಿಸ್ಕೊಂಡು ಲಂಚ ತಗೊಂಡಾದ್ಮೇಲೆ ಹತ್ರ ಪ್ರಶ್ನೆ ಮಾಡಿದ ನೀವು ನಿಮ್ಗೆ ಪ್ರಶ್ನೆ ನಾವು ಯಾವುದು ಲಂಚ ಮುಟ್ಟಿಲ್ಲ ಮುಟ್ಟಿಲ್ಲ ಎಲ್ಲ ಮಾಡಿದೀನಿ ನಾವು ಗಣೇಶ ಅವರಿಗೆ ಮಾತಾಡ್ತೀನಿ ಗಣೇಶ್ ಅವ್ರಿಗೆ ಮಾತಾಡ್ತೀನಿ ಏನು ಹೆಸರು ಜಗದೀಶ ಈಗ ಟ್ರಾಫಿಕ್ ಪೊಲೀಸ್ ಅವರಿಗೆ ಗಣೇಶ್ ಅಂತ ಕೆ ಎಸ್ ಲೆಟು ಜುರಿ ಸೆಕ್ಷನ್ಗೆ ಇವರು ಇನ್ಸ್ಪೆಕ್ಟ್ರು ಅವರಿಗೆ ಫೋನ್ ಮಾಡ್ತಾಯಿದ್ದೀನಿ ಇಲ್ಲ ಇವರು ಫೋನ್ ತಗೊಳ್ಳುವ ಸ್ವಲ್ಪ ಕಷ್ಟ ನೋಡಿ ನಂಬರ್ ನೋಡಿ ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ ಜನಸಾಮಾನ್ಯರು ಆದರೆ ಇದು ಮಾಡ್ತಾ ಇಲ್ಲ ಈಗ ಲೈನ್ ಮಾಡ್ತಾ ಇದ್ದೀನಿ ನೋಡಿ ನಾವು ಇವತ್ತಿನ ಕಾರ್ಯಾಚರಣೆ ಆಟ ಇದೆಯಲ್ಲ ಅಲ್ಲಿ ಆಟೋದಲ್ಲಿ ಕೂತು ನಾವು ರೆಕಾರ್ಡಿಂಗ್ ಮಾಡ್ಕೊಂಡಿರೋದು ಇವತ್ತು ಎಲ್ಲ ನಿಮ್ಮ ಮಕ್ಕಳು ರಿಲೇಷನ್ ಅದೊಂದು

ಇಲ್ಲಿ ಲೋಕಲ್ ಅವ್ರು ಬರ್ತಾರೆ ಅವರು ಬೇಕಾಗಿ ಬನ್ನಿ ಹ್ಞೂ ನಾವು ನೋವು ಯಾಕೆ ಮೂರೇ ಜನ ಇದ್ದಾರೆ ಹೌದಾ ಈಗ ಲೈವನ್ನ ಮುಗಿಸ್ತಾ ಇದ್ದೀನಿ ಇದನ್ನು ಇನ್ಸ್ಪೆಕ್ಟ್ರಿಗಾಗಲಿ ಅಥವಾ ಡಿ ಸಿ ಪಿ ಅಂತ ಇದ್ದಾರೆ ನೋಡ ಯಾವ ಯಾವ ಅಧಿಕಾರಿಗಳು ಯೋಗ್ಯತೆಯಿಂದ ಕೆಲಸ ಮಾಡ್ತಾರೆ ಅಥವಾ ಈಗ ಎಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದರು ಅದರನ್ನು ಆ ನಂಬರ್ ತೊಗೊಂಡ್ಬಿಟ್ಟು ಅವರು ಎಷ್ಟೆಷ್ಟು ಪೇಮೆಂಟ್ ಪೇಮೆಂಟ್ ಆಗಿದ್ದಾರೆ ನೋಡಿದ್ರೆ ಗೊತ್ತಾಗುತ್ತೆ ಯಾಕಂದ್ರೆ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿ ಎಲ್ಲ ಯಾರೂ ಇದು ಮಾಡಲ್ಲ ನೂರು ರೂಪಾಯಿ ಐವತ್ತು ರೂಪಾಯಿ ಥರ ಮಾಡ್ತಾರೆ ಆ ಥರ ಓಕೆ ಇಲ್ಲಿ ನಮ್ಮ ಏರಿಯಾದಲ್ಲಿ ರೇಷನ್ಗಳು ಇಂಥ ಪಟ್ಟೆ ಇದು ಆಗ್ತದೆ ಏನಾಗಿದೆ ಅದೇ ರೇಷನ್ ಕಾರ್ಡಲ್ಲಿ ಎಲ್ಲ ಏರಿಯಾದಲ್ಲಿ ಅಂತ ಯಾರು ನಂಬರ್